Hi friends, welcome to Nagu vlog. ಬನ್ನಿ ಫ್ರೆಂಡ್ಸ್, ಇದು ಸೋಮವಾರದ ವ್ಲಾಗು. ಇವತ್ತು ಸೋಮವಾರ ಪೌರ್ಣಮಿ ಮತ್ತು ರಕ್ಷಾಬಂಧನದ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ ಟಿಫನ್ಗೆ ಅಂತ ಅಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಹಾಗೆ ಒಂದು ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆ ರೆಸಿಪಿಗಳ್ನು ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲು ಅಕ್ಕಿ ಉಪ್ಪಿಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೊತಾಯಿದ್ದೆ. ಇದು ಅಕ್ಕಿ 1.5 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಸ್ವಲ್ಪ ಎಲ್ಲ ಹುರ್ಕೋಬೇಕು ಈ ಥರ. ಮೊದಲು ಸ್ವಲ್ಪ ಕಲರು ಚೇಂಜ್ ಆಗೋವರೆಗೆ ಈ ಥರ ಹುರ್ಕೋಬೇಕು. ಇದು ಕೈ ಬಿಡಬಾರ್ದು, ಕೈ ಬಿಟ್ಟರೆ ಅದು ತಳ ಎಲ್ಲ ಕಪ್ಪಾಗ್ಬಿಡುತ್ತೆ. ಕೈ ಬಿಡ್ದಂಗೆ ಹಾಗೆ ಕೈ ಆಡಿಸ್ತಾ ಇರಬೇಕು. ಎಲ್ಲ ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ತಣ್ಣಗಾಗೋಕ್ಕೆ ಇಡಬೇಕು. ಇನ್ನೊಂದು ಕುಕ್ಕರ್ ಇಟ್ಕೊಂಡು ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಬಿಸಿ ಆದಮೇಲೆ ಕಡಲೆಬೇಳೆ ಹಾಕಿ ಫ್ರೈ ಮಾಡ್ಕೊಂಡು, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡ್ಕೊಂಡು, ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 5, ಒಂದು 3 ಈರುಳ್ಳಿ. ಉಪ್ಪಿಟ್ಟಿಗೆ ಈರುಳ್ಳಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಜಾಸ್ತಿನೇ ಸ್ವಲ್ಪ ಹೆಚ್ಚಾಗಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಯ್ತಾ ಇರಲಿ. ಈ ಕಡೆ ಅಕ್ಕಿ ಹುರಿದಿಟ್ಟಿದ್ನಲ್ಲ, ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೋಬೇಕು. ಸ್ವಲ್ಪ ರವೆ ಥರ ತರಿ ತರಿಯಾಗಿ ಬರೋ ಥರ ನೋಡಿ, ಈ ಥರ ಬರೋ ಥರ ಮಿಕ್ಸಿನಲ್ಲೇ ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಬರುತ್ತೆ, ನೋಡ್ಕೊಂಡು ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡಿದ್ದಾದಮೇಲೆ ಈ ಕಡೆ ಈರುಳ್ಳಿ ಫ್ರೈ ಆಗಿತ್ತು, ಅದಕ್ಕೆ ಒಂದು ಕ್ಯಾಪ್ಸಿಕಮ್ಮು, ಸ್ವಲ್ಪ ಹುರುಳಿಕಾಯಿ ಮತ್ತು ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಯಾವ ತರಕಾರಿ ಬೇಕಾದರೂ ಹಾಕೋಬೋದು. ಇನ್ನು ಅದಕ್ಕೆ ಕ್ಯಾರೆಟು ಎಲ್ಲ ಹಾಕೋಬೋದು. ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಎಣ್ಣೆ ಫ್ರೈ ಆದಮೇಲೆ ಸ್ವಲ್ಪ ಹಸಿ ತೆಂಗಿನ ತುರಿ ಹಾಕ್ಕೊಂಡು, ಈಗ ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದ್ರ ಎರಡರಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕೊಂಡಿದ್ದಾದಮೇಲೆ ಸ್ವಲ್ಪ ಕುದೀಲಿ, ಅದೆಲ್ಲ ಸ್ವಲ್ಪ ತರಕಾರಿ ಎಲ್ಲ ಬೇಯೋವರೆಗೆ. ತರಕಾರಿ ಎಲ್ಲ ಬೆಂದಿದ್ದಾದಮೇಲೆ ನಾವು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದ ಅಕ್ಕಿ ನುಚ್ಚನ್ನ ಅದಕ್ಕೆ ಹಾಕ್ಕೋಬೇಕು. ಅದು ಗಂಟಾಗ್ಬಿಡುತ್ತದೆ, ನೋಡ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೈ ಆಡಿಸ್ತಾ ಇರ್ಬೇಕು, ಹಂಗೆ ಕೈ ಬಿಡಬಾರ್ದು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಅದು. ಅದು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಸ್ವಲ್ಪ ರವೆ ರವೆ ಥರನೇ ಇರುತ್ತೆ, ಮತ್ತು ಪುಡಿನೂ ಇರುತ್ತಲ್ವ, ಆಗ ಅದು ಗಂಟಾಗ್ಬಿಡುತ್ತದೆ. ನೋಡ್ಕೊಂಡು ಕೈ ಆಡಿಸ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೈ ಆಡಿಸ್ಬೇಕು.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಅಕ್ಕಿ ಉಪ್ಪಿಟ್ಟು. ನೋಡಿ, ಇದು ನಾನು ಕುಕ್ಕರ್ಗೆ ಏನಕ್ಕೆ ಹಾಕ್ಕೊಂಡೆ ಅಂದರೆ ಅದು ಒಂದು 2 ನಿಮಿಷ ಮುಚ್ಚಳ ಮುಚ್ಚಿಟ್ಟು ಸಣ್ಣ ಉರಿಲಿ ಇಟ್ಟರೆ ಅದು ನೀಟಾಗಿ ಅಕ್ಕಿ ಆಗಿದ್ದರಿಂದ ಒಂದು 2ರಿಂದ 3 ನಿಮಿಷ ಸಣ್ಣ ಉರಿಲಿ ಇಟ್ಟರೆ ಅದು ನೀಟಾಗಿ ಎಲ್ಲ ನೋಡಿ ಈ ಥರ ಅಕ್ಕಿ ಥರ ಇರೋದೆಲ್ಲ ಎಲ್ಲ ನೀಟಾಗಿ ಅಳ್ಕೊಳ್ಳುತ್ತೆ. ಒಂದು 2 ನಿಮಿಷ ಸಿಮ್ಮಲ್ಲಿ ಇಟ್ಟರೆ ಸಾಕು, ಕಡಿಮೆ ಉರಿಲಿ. ನೋಡಿ, ಇಟ್ಟಾದಮೇಲೆ ನೋಡಿ ಈ ಥರ ಆಗುತ್ತೆ ಎಲ್ಲ. ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಅಕ್ಕಿ ಉಪ್ಪಿಟ್ಟು ರೆಡಿ ಆಯಿತು. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ತರಕಾರಿನೂ ಹಾಕೊಳ್ದೆ ಮಾಡ್ಕೊಂಡ್ರೂ ಬರೀ ಈರುಳ್ಳಿ ಹೆಚ್ಚಾಗಿ ಈರುಳ್ಳಿ ಹಾಕ್ಕೊಂಡು ಮಾಡ್ಕೊಂಡ್ರೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ರಾಖಿ ಹಬ್ಬ ಆಗಿದ್ದರಿಂದ ಏನಾದ್ರು ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಹಾಗೆ ನಾನು ಒಂದು ಕಪ್ಪು ಕಡಲೆ ಬೀಜದಲ್ಲಿ ಕಡಲೆ ಮಿಠಾಯಿ ಬರ್ಫಿ ಮಾಡ್ತಾಯಿದ್ದೆ. ಅದನ್ನು ಹಾಗೆ ನಿಮಗೆ ಶೇರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕಪ್ಪು ಕಡಲೆ ಬೀಜ ತೊಗೊಂಡಿದ್ದೀನಿ, ಅದನ್ನೆಲ್ಲ ನೀಟಾಗಿ ಎಲ್ಲ ಹುರ್ಕೊತಾ ಇದ್ದೀನಿ. ಇದೆಲ್ಲ ಈ ಥರ ನೀಟಾಗಿ ಹುರ್ಕೊಂಡು ಅದೆಲ್ಲ ಸಿಪ್ಪೆ ತೊಕ್ಕೋಬೇಕು. ನೀಟಾಗೆಲ್ಲ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಸಿಪ್ಪೆ ಎಲ್ಲ ತೊಕ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ಪೌಡ್ರ್ ಮಾಡ್ಕೋಬೇಕು. ನುಣ್ಣಗಾಗಬೇಕು ಪೂರ್ತಿ ಅದು, ಆ ಥರ ಎಲ್ಲ ಪುಡಿ ಮಾಡ್ಕೋಬೇಕು. ಅದೆಲ್ಲ ಪುಡಿ ಆದಮೇಲೆ ಇನ್ನೊಂದು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು 3/4 ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಅದನ್ನು ಒಂದೆಳೆ ಪಾಕ ಬರೋ ಥರ ಮಾಡ್ಕೋಬೇಕು. ಇದಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸ್ವೀಟು. ಈ ಕಾಜು ಬರ್ಫಿ ಥರನೇ ಇರುತ್ತೆ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ರಕ್ಷಾ ಬಂಧನ ಇತ್ತಲ್ಲ, ಹಾಗೆ ಸ್ವೀಟು ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಇದನ್ನು ಮಾಡಿದೆ. ನೋಡಿ, ಈ ಥರ ಮುಟ್ಟಿ ನೋಡಿದರೆ ಒಂದೆಳೆ ಪಾಕ ಬರೋ ಥರ ಬರುತ್ತೆ. ಇನ್ನೂ ಬಂದಿಲ್ಲ, ಅದು ರೆಡಿಯಾಗಿಲ್ಲ. ನೋಡಿ, ಇನ್ನೂ ಸ್ವಲ್ಪ ಒಂದೆರಡು ನಿಮಿಷ ಕುದಿಸ್ಬೇಕು, ಗೊತ್ತಾಗುತ್ತೆ. ನೋಡಿ, ಈ ಥರ ಹಿಂಗೆ ಸೌಟು ಹಿಂಗೆ ಇದು ಮಾಡಿದಾಗ ಅದು ಒಂದೆಳೆ ಥರ ಬರುತ್ತೆ. ಆ ಥರ ಬಂದಾಗ ಪಾಕ ರೆಡಿಯಾಗೈತೆ ಅಂತ. ನೋಡಿ, ಈಗ ಆಗೈತೆ ಅದು ಪಾಕ. ಈಗ ಇದಕ್ಕೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದು ಕಡಲೆ ಬೀಜದ ಪುಡಿನ ಹಾಕ್ಕೋಬೇಕು. ಹಾಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ಇದಕ್ಕೇನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ ಫ್ರೆಂಡ್ಸ್, ಬರೀ ಶುಗರು ಮತ್ತು ಕಡಲೆ ಬೀಜದ ಪುಡಿ ಅಷ್ಟೇ. ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀಟಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಹೆಂಗೆ ಕಾಣಿಸುತ್ತೆ.
ಸೇಮ್ ಕಾಜು ಬರ್ಫಿ ಟೇಸ್ಟೇ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೀಟಾಗಿ ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಕಡಿಮೆ ಉರಿಲಿ ಇಟ್ಕೊಂಡು ಅದು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತುಪ್ಪ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆ ಥರ ಆದಮೇಲೆ ಈ ಥರ ಒಂದು ಈ ಒಬ್ಬಟ್ಟು ತೊಟ್ಟ ಸೀಟ್ ಇರುತ್ತಲ್ಲ, ಅದ್ರ ಮೇಲೆ ಬಟರ್ ಪೇಪರ್ ಅದ್ರ ಮೇಲೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಅದನ್ನು ಅದ್ರ ಮೇಲ್ಗಡೆ ಹಾಕ್ಕೊಂಡು ಆ ಪೇಪರ್ ಮೇಲೆ ಅದು ಪೇಪರಲ್ಲೇ ಚೆನ್ನಾಗಿ ಹಂಗೆ ನಾದ್ಕೋಬೇಕು. ಅದು ಚೆನ್ನಾಗಿ ನಾದಿದ್ದು ಚೆನ್ನಾಗಿ ನಾದಿದರೆ ಚೆನ್ನಾಗಿ ಮಿಕ್ಸ್ ಆದಾಗ ಚೆನ್ನಾಗಿ ಇದಾಗುತ್ತೆ ನೋಡಿ. ಈ ಥರ ನಾದ್ಕೋಬೇಕು. ಬಿಸಿ ಬಿಸಿ ಇರುತ್ತಲ್ವ, ಅದು ಬಿಸಿಲೇ ಮಾಡ್ಕೊಬಿಡ್ಬೇಕು. ಬಿಸಿ ಅದು ತಣ್ಣಗಾದರೆ ಚೆನ್ನಾಗಿ ಬರೋದಿಲ್ಲ ನೋಡಿ. ಈ ಥರ ಚೆನ್ನಾಗೆ ನಾದ್ಕೋಬೇಕು ಹಂಗೆ ಪೇಪರಲ್ಲಿ. ಬಿಸಿ ಇರುತ್ತಲ್ಲ, ಕೈಯಲ್ಲಿ ಮುಟ್ಟೋಕ್ಕಾಗೋದಿಲ್ಲ ಅಂತ ಹಂಗೆ ಪೇಪರಲ್ಲೇ ಈ ಥರ ಹಂಗೆ ಎಲ್ಲ ನಾದ್ಕೋತಾ ಇದ್ದೀನಿ ನೋಡಿ. ಈ ಥರ ನಾದ್ಕೊಂಡಿದ್ದಾದಮೇಲೆ ಅದ್ರ ಮೇಲೆ ಇನ್ನೊಂದು ಸೀಟ್ ತುಪ್ಪ ಸವರ್ಬಿಟ್ಟು ಇನ್ನೊಂದು ಸೀಟ್ ಹಾಕ್ಕೊಂಡು ಈ ಥರ ಲಟ್ಟಣಿಗೆಯಲ್ಲಿ ತೆಳುವಾಗಿ ಈ ಥರ ಲಟ್ಟಿಸ್ಕೊಂಡ್ರೆ ಈ ಥರ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡಿದ್ದಾದಮೇಲೆ ಈ ಥರ ಹಾಗೆ ನಮಗೆ ಯಾವ ಥರ ಶೇಪ್ ಬೇಕೋ ಆ ಶೇಪಲ್ಲಿ ಈ ಥರ ಬಿಸಿನಲ್ಲೇ ಈ ಥರ ಶೇಪು ಹಂಗೆ ಕಟ್ ಮಾಡಿ ಬಿಡಬೇಕು ನೋಡಿ. ಈ ಥರ ಒಂದು 10 ನಿಮಿಷ ಬಿಟ್ಟಾದಮೇಲೆ ನೋಡಿ, ತಣ್ಣಗಾದ್ಮೇಲೆ ನೋಡಿ ಈ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸರಿ ಟ್ರೈ ಮಾಡಿ ನೀವು ನೋಡಿ. ಇನ್ನು ಸ್ವೀಟು ರೆಡಿ ಆಯಿತು. ಇನ್ನು ಮಗಳು ಸ್ಕೂಲಿಂದ ಬರೋ ಹೊತ್ತಿಗೆ ಸ್ವೀಟೆಲ್ಲ ರೆಡಿ ಮಾಡಿದ್ದೆ. ಅವಳು ಸ್ಕೂಲಿಂದ ಬರೋ ಟೈಮ್ ಆಯಿತು, ಸ್ಕೂಲಿಂದ ಬಂದಳು. ಬೆಳಗ್ಗೆ ಬೇಗ ಸ್ಕೂಲು ಮತ್ತು ಕಾಲೇಜಿಗೆ ಹೋಗೋದ್ರಿಂದ ಬೆಳಗ್ಗೆ ರಾಖಿ ಕಟ್ಟಿರಲಿಲ್ಲ ಅವ್ರ ಅಣ್ಣಂಗೆ. ಅದಕ್ಕೆ ಬಂದು ಸ್ಕೂಲಿಂದ ಬಂದಾಗ ರೆಡಿಯಾಗಿ ಎಲ್ಲ ಪೂಜೆ ಎಲ್ಲ ಮಾಡ್ತಾವಳೆ. ಅವ್ರ ಅಣ್ಣಂಗೆ ರಾಖಿ ಕಟ್ಟೋದಕ್ಕೆ ಅಂತ ಎಲ್ಲ ಪೂಜೆ ಎಲ್ಲ ಮಾಡಿ ಸಂಜೆ ಎಲ್ಲ ರೆಡಿ ಮಾಡ್ಕೊಂಡ್ಳು. ಬಾಗಿಲು ನೋಡಿ, ಬಾಗಿಲಿಗೆ ರಂಗೋಲಿ ಹಾಕೋದು ಎಲ್ಲ ಅವಳೇ ಹಾಕ್ತಾಳೆ. ನನಗಿಂತ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕ್ತಾಳೆ. ನಮ್ಮ ಮಕ್ಕಳು ನಮಗಿಂತ ಚೆನ್ನಾಗಿ ಏನಾದರೂ ಮಾಡ್ತಾರೆ ಅಂದರೆ ಅದಂತೂ ತುಂಬ ಖುಷಿ ಆಯ್ತದೆ ಫ್ರೆಂಡ್ಸ್ ನೋಡೋಕ್ಕೆ. ಪೂಜೆ ಎಲ್ಲ ಮಾಡಿ ಅವ್ರ ಅಣ್ಣ ಕಾಲೇಜಿಂದ ಬರೋದನ್ನ ಕಾಯ್ತಾಯಿದ್ಲು. ಅವ್ರ ಅಣ್ಣ ಬಂದಮೇಲೆ ಈಗ ರಾಖಿ ಕಟ್ತಾ ಇದ್ದಾಳೆ.
ರಾಖಿ ಕಟ್ಟಿ ಅವ್ರ ಅಣ್ಣನ ಹತ್ರ ಆಶೀರ್ವಾದನ ತಗೊಂಡ್ಲು. ಈಗ ಅಣ್ಣಂಗೆ ರಾಖಿ ಕಟ್ಟಿದ್ಲು. ತಮ್ಮಂಗೆ ಕಟ್ಟಬೇಕಾಗಿತ್ತು, ತಮ್ಮಂಗೆ ಕಟ್ಟೋಕ್ಕೆ ಅಂದ್ಬಿಟ್ಟು ಹೊರಟು. ತಮ್ಮ ಅಂದರೆ ನನ್ನ ತಂಗಿ ಮಗ, ಅವನು ಕಾಯ್ತಾ ಇರ್ತಾನೆ ನಮಗೋಸ್ಕರ, ಬರ್ತಾನೆ ಅವ್ರ ಅಕ್ಕ ರಾಖಿ ಕಟ್ಟೋಕ್ಕೆ. ನೋಡಿ, ಸರ್ಪ್ರೈಸ್ ಕೊಡೋಣ ಅಂತ ಹೋದೋ, ಹೇಳ್ದಂಗೆ ಅವನು ನನಗೆ ಗೊತ್ತಿತ್ತು ನೀವು ಬರೋದು ಅಂತ ಹೇಳ್ತಾವನೆ. ಅಂದರೆ ರಾಖಿ ಹಬ್ಬ ಅಂದರೆ ಅವ್ರ ಅಕ್ಕ ಬಂದೇ ಬರ್ತಾಳೆ, ರಾಖಿ ಕಟ್ತಾಳೆ ಅಂತ ಗೊತ್ತು, ಅದಕ್ಕೆ ಬರ್ತಾಳೆ ಅಂತ ಗೊತ್ತಿತ್ತು ಅಂತ ಹೇಳ್ತಾವನೆ. ನಾವು ಹೇಳ್ದಂಗೆ ಬರ್ತೀವಿ ಅಂತ ಹೇಳಿರಲಿಲ್ಲ. ಅವ್ರ ಅಕ್ಕಂಗೆ ಹೇಳ್ತಾವನೆ, ಟೆಸ್ಟ್ ಐತೆ ನನಗೆ, FA 1 ಮುಗೀತು, FA 2ಗೆ ಪ್ರಿಪೇರ್ ಆಯ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದ ಅವ್ರ ಅಕ್ಕಂಗೆ. ಈಗ ರಾಖಿ ಕಟ್ಟಿದ್ಲು ತಮ್ಮಂಗೂ. ಅವನು ರಾಖಿ ಅಂತೂ ಅದು ದಾರ ಕಿತ್ತೋಗೋವರ್ಗ ಬಿಚ್ಚಾಕಲ್ಲ. ಅವ್ರ ಅಮ್ಮಂಗೆ ಹೇಳ್ತಿದ್ದ, ಸ್ಕೂಲಲ್ಲಿ ತೆಗಿಸ್ಬಿಡ್ತಾರೆ ಅಂತ ಅವ್ರ ಅಮ್ಮ ಹೇಳ್ತಿದ್ರೆ, ಇಲ್ಲ ನಾನು ತೆಗ್ಸಲ್ಲ, ನಾಗೆ ಇಟ್ಕೊತೀನಿ ಅಂತ ಅವ್ರ ಅಮ್ಮಂಗೆ ಹೇಳ್ತಾ ಇದ್ದ. ಅವನು ಅವ್ರ ಅಕ್ಕನ ಕೈಲಿ ರಾಖಿ ಕಟ್ಸ್ಕೊಳ್ಳೋದು ಅಂದರೆ ಖುಷಿ ಕಾಯ್ತಿರ್ತಾನೆ ಪ್ರತಿ ವರ್ಷನೂ ಹಾಗೆ. ಅವನು ಅದಕ್ಕೆ ನಮ್ಮ ಅಕ್ಕ ಬತ್ತೇ ಬರ್ತಾಳೆ ಇವತ್ತು ಅಂತ ನನಗೆ ಗೊತ್ತಿತ್ತು ಅಂತ ಹೇಳ್ತಾ ಇದ್ದ. ಅಣ್ಣಂಗೂ ತಮ್ಮಂಗೂ ನಮ್ಮ ಮಗಳು ರಾಖಿ ಕಟ್ಟಿದ್ಲು. ಈಗ ನಾವು ಊಟ ಮುಗಿಸ್ಕೊಂಡು ಮತ್ತು ರಾಖಿ ಕಟ್ಟಿ ಊಟ ಮುಗಿಸ್ಕೊಂಡು ಹೊರಟು. ಬರ್ತಾ ಹಾಗೆ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಬೆಳಗ್ಗೆ ಟೈಮು ಸೋಮವಾರ ಆಗಿದ್ದರಿಂದ ಮಕ್ಕಳು ಸ್ಕೂಲು ಕಾಲೇಜು ಇರುತ್ತಲ್ಲ, ಬೆಳಗ್ಗೆ ಟೈಮು ಕಟ್ಟೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಸಂಜೆ ಹೋಗಿ ಕಟ್ಬಿಟ್ಟು ಬಂದೋ. ಇದು ಸೋಮವಾರದ ವ್ಲಾಗು, ರಾಖಿ ಹಬ್ಬ ಹಾಗೆ ಎರಡು ರೆಸಿಪಿನೂ ಶೇರ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವ್ಲಾಗು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನು ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you friends.